ಅನುದಿನದ ಪರಲೋಕ ಮನ್ನಾ, ನವೆಂಬರ್ - 3. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು ಹೇಳಿದನು. ಮತ್ತಾಯನ ಸುವಾರ್ತೆ 26ನೇ ಅಧ್ಯಾಯ 41ನೇ ವಚನ. ಕೆಲವರು ಎಚ್ಚರವಾಗಿದ್ದು ಪ್ರಾರ್ಥಿಸುವುದಿಲ್ಲ, ಮತ್ತೆ ಕೆಲವರು ಪ್ರಾರ್ಥಿಸಿದರೂ ಎಚ್ಚರವಾಗಿರುವುದಿಲ್ಲ. ಇದು ತಪ್ಪು. ಸರಿಯಾದದ್ದು ಹಾಗೂ ಸುರಕ್ಷಿತವಾದದ್ದು ಯಾವುದೆಂದರೆ ಎರಡನ್ನೂ ಒಟ್ಟುಗೂಡಿಸಿ ಮಾಡುವ ಪ್ರಾರ್ಥನೆ. ಇದನ್ನೇ ನಮ್ಮ ಕರ್ತನು ಬೋಧಿಸಿದ್ದು. ನಾವು ಈ ಲೋಕ, ಶರೀರ ಮತ್ತು ಎದುರಾಳಿ ಆಕ್ರಮಣದ ವಿರುದ್ಧ ಕಾದುಕೊಂಡು ಎಚ್ಚರಿಕೆಯಿಂದಿರಬೇಕು. ದೇವರ ವಾಕ್ಯದಲ್ಲಿ ನಮಗಾಗಿ ಕೊಟ್ಟಿರುವ ಎಲ್ಲಾ ರೀತಿಯ ಪ್ರೋತ್ಸಾಹ ಹಾಗೂ ಅವುಗಳ ನೆರವೇರುತ್ತಿರುವುದು ಎಂಬುದಕ್ಕೆ ಸಾಕ್ಷಿಗಳು ಆತನ ಪ್ರತ್ಯಕ್ಷತೆ ಮತ್ತು ಯುಗದಲ್ಲಾಗುವ ಮಹಾ ಬದಲಾವಣೆಗಳು ಹತ್ತಿರವಾಗುತ್ತಿರುವುದನ್ನು ಗಮನಿಸಬೇಕು. ನಮ್ಮನ್ನು ಬಲಗೊಳಿಸುವಂತ ನಂಬಿಕೆ, ನಿರೀಕ್ಷೆ, ಪ್ರಾಮಾಣಿಕತೆ ಮತ್ತು ಪ್ರೀತಿಗಳ ವಿಷಯದಲ್ಲಿ ನಾವು ಎಚ್ಚರಿಕೆಯಾಗಿದ್ದು ಇವುಗಳ ಅಭಿವೃದ್ಧಿಗಾಗಿ ಸತತವಾಗಿ ಪ್ರಾರ್ಥಿಸುವುದು ಅವಶ್ಯ. ನಾವು ಕರ್ತನ ಜನರೊಂದಿಗೆ ಒಟ್ಟುಗೂಡಿ ಪ್ರಾರ್ಥಿಸಬೇಕು. ನಮ್ಮ ಮನೆಗಳಲ್ಲಿ ಕುಟುಂಬವಾಗಿ ಪ್ರಾರ್ಥಿಸಬೇಕು ಹಾಗೂ ನಾವು ರಹಸ್ಯವಾಗಿಯೂ ಪ್ರತ್ಯೇಕವಾಗಿಯೂ ಪ್ರಾರ್ಥಿಸುವವರಾಗಿರಬೇಕು. ರೀಪ್ರಿಂಟ್ 2775.
ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಾವು ಮ್ಯಾಥ್ಯೂ 26ನೇ ಅಧ್ಯಾಯ 41ನೇ ವಚನವನ್ನು ನೋಡ್ತಾ ಇದ್ದೀವಿ. ಶೋಧನೆಯಲ್ಲಿ ಸಿಕ್ಕಿಕೊಳ್ಳದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿರಿ. ಆತ್ಮವು ಸಿದ್ಧವಾದದ್ದೇ, ಶರೀರವಾದರೂ ಬಲಹೀನವಾದದ್ದು.
ನಮ್ಮತ್ರ ಇವತ್ತು ಇದರ ಬಗ್ಗೆ ಮಾತಾಡೋಕೆ ರಿಪ್ರಿಂಟ್ 2775 ಅನ್ನೋ ಒಂದು ಮೂಲ ಲೇಖನ ಇದೆ. ಇದು ಮುಖ್ಯವಾಗಿ ಎಚ್ಚರವಾಗಿರೋದು ಅಂದ್ರೆ ವಾಚಿಂಗ್ ಮತ್ತೆ ಪ್ರಾರ್ಥನೆ ಮಾಡೋದು, ಇದರ ನಡುವಿನ ಸಂಬಂಧದ ಬಗ್ಗೆ ಹೇಳುತ್ತೆ ಅಲ್ವಾ?
ಹೌದು, ಖಂಡಿತ.
ಹಾಗಾದ್ರೆ ನಮ್ಮ ಇವತ್ತಿನ ಗುರಿ ಏನಂದ್ರೆ, ಈ ಮೂಲದ ಪ್ರಕಾರ ಯಾಕೆ ಇವೆರಡೂ ಒಟ್ಟಿಗಿರಬೇಕು, ಆಧ್ಯಾತ್ಮಿಕವಾಗಿ ಸುರಕ್ಷಿತವಾಗಿರಲು ಪ್ರತಿಯೊಂದರ ಪಾತ್ರ ಏನು, ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಸರಿ, ಶುರು ಮಾಡೋಣವೇ?
ಖಂಡಿತವಾಗಿ. ಇಲ್ಲಿ ಒಂದು ಆಸಕ್ತಿಕರವಾದ ವಿಷಯ ಇದೆ ನೋಡಿ. ಈ ಮೂಲ ಲೇಖನ ಒಂದು ಸಾಮಾನ್ಯ ತಪ್ಪನ್ನ ಎತ್ತಿ ತೋರಿಸುತ್ತೆ.
ಓ ಹೌದಾ?
ಅದೇನು?
ಏನಂದ್ರೆ, ಕೆಲವರು ಬರೀ ಪ್ರಾರ್ಥನೆ ಮಾಡ್ತಾರೆ, ಆದರೆ ಎಚ್ಚರವಾಗಿರೋದಿಲ್ಲ. ಇನ್ ಕೆಲವರು ಎಚ್ಚರವಾಗಿರೋಕ್ ಪ್ರಯತ್ನಿಸ್ತಾರೆ, ಆದ್ರೆ ಪ್ರಾರ್ಥನೆಯನ್ನ ಮಾಡೋದಿಲ್ಲ.
ಆದ್ರೆ ಕರ್ತನು ಹೇಳಿದ ಸುರಕ್ಷಿತವಾದ ಸರಿಯಾದ ದಾರಿ ಅಂದ್ರೆ ಇವೆರಡನ್ನೂ ಒಟ್ಟಿಗೆ ಮಾಡೋದು, ಎರಡನ್ನೂ ಸೇರ್ಸೋದು.
ಸರಿ ಸರಿ.
ಯಾಕಂದ್ರೆ ನೋಡಿ, ಆತ್ಮ ಸಿದ್ಧ ಇರುತ್ತೆ ಅಂತ ವಚನ ಹೇಳುತ್ತೆ ಅಲ್ವಾ? ಅಂದ್ರೆ ನಮ್ಮ ಇಚ್ಛೆ ಇರುತ್ತೆ, ಆದ್ರೆ ಶರೀರ ಬಲಹೀನವಾಗಿರುತ್ತೆ, ಪ್ರಲೋಭನೆಗಳು ಬರ್ತವೆ. ಅದಕ್ಕೆ ಎರಡೂ ಬೇಕು.
ಅದು ನಿಜ. ಹಾಗಾದ್ರೆ ಈ ಎಚ್ಚರಿಕೆ ಅನ್ನೋದು ಯಾವುದರ ಬಗ್ಗೆ ಇರಬೇಕು? ಅಂದ್ರೆ ಕೇವಲ ಅಪಾಯಗಳ ಬಗ್ಗೆನಾ ಅಥವಾ ಬೇರೆನಾದ್ರೂ ಇದೆಯಾ? ಮೂಲ ಏನ್ ಹೇಳುತ್ತೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮೂಲದ ಪ್ರಕಾರ ಎರಡು ರೀತಿಯ ಎಚ್ಚರಿಕೆ ಬೇಕು. ಮೊದಲನೇದಾಗಿ ನೆಗೆಟಿವ್ ವಿಷಯಗಳ ವಿರುದ್ಧ. ಅಂದ್ರೆ
ನೆಗೆಟಿವ್ ಅಂದ್ರೆ?
ಈಗ ಪ್ರಪಂಚದ ಆಕರ್ಷಣೆಗಳು ಇರುತ್ತವಲ್ವಾ, ನಮ್ಮ ಶರೀರದ ದೌರ್ಬಲ್ಯಗಳಿಂದ ಬರುವ ಶೋಧನೆಗಳು, ಆಮೇಲೆ ಸೈತಾನನ ತಂತ್ರಗಳು, ಅವನ ದಾಳಿಗಳು, ಇವುಗಳ ಬಗ್ಗೆ ನಾವು ಸದಾ ಜಾಗರೂಕರಾಗಿರ್ಬೇಕು. ಅವು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಡ್ಡಿ ಮಾಡದಂತೆ ಕಾಯಬೇಕು ಅಂತ ಇದು ಹೇಳುತ್ತೆ.
ಹಾಗಾದ್ರೆ ಇದು ಒಂದು ರೀತಿ ರಕ್ಷಣಾತ್ಮಕ ನಿಲುವಾಯಿತು ಅಲ್ವಾ?
ಹೌದು, ಒಂದ್ರೀತಿ.
ಸಕಾರಾತ್ಮಕ ವಿಷಯಗಳ ಬಗ್ಗೆನೂ ಎಚ್ಚರವಾಗಿರ್ಬೇಕಾ? ಮೂಲ ಏನಾದರೂ ಹೇಳುತ್ತಾ?
ಖಂಡಿತವಾಗಿಯೂ, ಅದೇನೇ ಮುಖ್ಯ. ಎಚ್ಚರಿಕೆ ಅಂದ್ರೆ ಬರೀ ಅಪಾಯ ತಪ್ಪಿಸೋದಲ್ಲ, ನಾವು ಸಕಾರಾತ್ಮಕ ವಿಷಯಗಳಿಗೂ ಕಣ್ಣು ತೆರೆದಿರ್ಬೇಕು ಅಂತ ಮೂಲ ಸ್ಪಷ್ಟವಾಗಿ ಹೇಳುತ್ತೆ.
ಓ ಹಾಗಾ. ಉದಾಹರಣೆಗೆ?
ಉದಾಹರಣೆಗೆ ದೇವರ ವಾಕ್ಯದಲ್ಲಿ ಸಿಗುವ ಪ್ರೋತ್ಸಾಹಗಳು, ಆತನ ವಾಗ್ದಾನಗಳು ನೆರವೇರುತ್ತಿರುವ ಬಗ್ಗೆ ನಮಗೆ ಸಿಗುವ ಪುರಾವೆಗಳು, ನಮ್ಮ ಜೀವನದಲ್ಲಿ ಅಥವಾ ಲೋಕದಲ್ಲಿ ಆತನ ಇರುವಿಕೆಯನ್ನ ಸೂಚಿಸುವ ಚಿಹ್ನೆಗಳು.
ಚಿಹ್ನೆಗಳು.
ಹೌದು, ಇವೆಲ್ಲದರ ಬಗ್ಗೆ ನಾವು ಗಮನವಿಟ್ಟು ನೋಡಬೇಕು. ಯಾವುದೆಲ್ಲ ನಮ್ಮ ನಂಬಿಕೆ, ನಮ್ಮ ನಿರೀಕ್ಷೆ, ನಮ್ಮ ನಿಷ್ಠೆ, ಪ್ರೀತಿಯನ್ನ ಬಲಪಡಿಸುತ್ತೋ ಆ ಎಲ್ಲದಕ್ಕೂ ನಾವು ಎಚ್ಚರವಾಗಿರಬೇಕು.
ನೀವು ಚಿಹ್ನೆಗಳು ಅಂದ್ರಿ. ಮೂಲದಲ್ಲಿ ಸನ್ನಿಹಿತವಾದ ಮಹತ್ತರ ಯುಗ ಬದಲಾವಣೆಗಳಿಗಾಗಿ ಎಚ್ಚರವಾಗಿರಬೇಕು ಅಂತನೂ ಇದೆಯಲ್ಲ, ಅದರ ಅರ್ಥವೇನು? ಯುಗ ಬದಲಾವಣೆಗಳು ಅಂದ್ರೆ ಏನು ಈ ಮೂಲದ ಪ್ರಕಾರ?
ಹೌದು, ಅದು ಸ್ವಲ್ಪ ಆಳವಾದ ವಿಷಯ. ಈ ಮೂಲದ ದೃಷ್ಟಿಯಲ್ಲಿ ಯುಗ ಬದಲಾವಣೆಗಳು ಅಂದ್ರೆ ದೇವರು ತನ್ನ ಯೋಜನೆಯನ್ನ ಜಾರಿಗೆ ತರುವಾಗ ಇತಿಹಾಸದಲ್ಲಿ ಆಗುವ ದೊಡ್ಡ ಪರಿವರ್ತನೆಗಳು.
ಓಕೆ.
ಅಂದ್ರೆ ಈಗಿನ ಒಂದು ಕಾಲಘಟ್ಟ ಮುಗಿದು ಒಂದು ಹೊಸ, ಇನ್ನೂ ಉತ್ತಮವಾದ ಯುಗ ಬರುತ್ತೆ ಅನ್ನೋ ನಂಬಿಕೆ. ಆ ಬದಲಾವಣೆಗಳು ಹತ್ತಿರ ಬರ್ತಾ ಇರೋದಿಕ್ಕೆ ಕೆಲವು ಸೂಚನೆಗಳು, ಅಂದ್ರೆ ಚಿಹ್ನೆಗಳು ಕಾಣಿಸ್ಕೊಳ್ತವೆ. ಅವುಗಳನ್ನ ಗುರುತಿಸಿ ಅದಕ್ಕೆ ತಕ್ಕ ಹಾಗೆ ನಮ್ಮ ಆಧ್ಯಾತ್ಮಿಕ ಸ್ಥಿತಿಯನ್ನ, ನಮ್ಮ ನಂಬಿಕೆ, ನಿರೀಕ್ಷೆಯನ್ನ ಗಟ್ಟಿ ಮಾಡ್ಕೊಳ್ಳೋಕೆ ನಾವು ಎಚ್ಚರವಾಗಿರ್ಬೇಕು ಅಂತ ಈ ಮೂಲ ಹೇಳುತ್ತೆ.
ಅರ್ಥ ಆಯ್ತು. ಅಂದ್ರೆ ಇದು ಬರೀ ಭಯದ ಎಚ್ಚರಿಕೆ ಅಲ್ಲ, ಬದಲಾಗಿ ನಿರೀಕ್ಷೆಯ ಎಚ್ಚರ ಕೂಡ.
ನಿಖರವಾಗಿ, ನಿರೀಕ್ಷೆಯ ಎಚ್ಚರ.
ಸರಿ, ಹಾಗಾದ್ರೆ ಈ ಎಚ್ಚರಿಕೆಯ ಜೊತೆ ಪ್ರಾರ್ಥನೆಯ ಪಾತ್ರ ಏನು? ಅದರ ಬಗ್ಗೆ ಮೂಲ ಏನು ಹೇಳುತ್ತೆ?
ಹೌದು, ಎಚ್ಚರಿಕೆ ಒಂದ್ ಕಡೆ ಆದ್ರೆ ಪ್ರಾರ್ಥನೆ ಇನ್ನೊಂದು ಕಡೆ. ಇದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಮೂಲ ಸ್ಪಷ್ಟವಾಗಿ ಹೇಳುತ್ತೆ, ಕೇವಲ ಎಚ್ಚರವಾಗಿದ್ರೆ ಸಾಲ್ದು, ನಾವು ಎಡೆಬಿಡದೆ ಪ್ರಾರ್ಥನೆ ಮಾಡಬೇಕು.
ಎಡೆಬಿಡದೆ ಅಂದ್ರೆ ನಿರಂತರವಾಗಿ.
ಹೌದು, ನಿರಂತರವಾಗಿ ದೇವರ ಸಹಾಯಕ್ಕಾಗಿ ಕೇಳಬೇಕು. ಇದು ಕೇವಲ ಗುಂಪಿನಲ್ಲಿ ಮಾಡುವ ಪ್ರಾರ್ಥನೆಯಲ್ಲ.
ಹೌದು.
ನಮ್ಮ ವೈಯಕ್ತಿಕ, ಅಂದ್ರೆ ಸೀಕ್ರೆಟ್ ಆಗಿ ನಾವು ಮಾಡೋ ಪ್ರಾರ್ಥನೆ, ನಮ್ಮ ಕುಟುಂಬದ ಜೊತೆ ಮನೆಯಲ್ಲಿ ಮಾಡೋ ಪ್ರಾರ್ಥನೆ, ಆಮೇಲೆ ಸಭೆಯಾಗಿ ದೇವರ ಜನರ ಜೊತೆ ಸೇರಿ ಮಾಡೋ ಪ್ರಾರ್ಥನೆ, ಇವೆಲ್ಲವೂ ಸೇರಿದೆ. ಯಾಕಂದ್ರೆ ಆತ್ಮಸಿದ್ಧ ಶರೀರ ಬಲಹೀನ ಅನ್ನೋ ವಾಸ್ತವಕ್ಕೆ ಈ ಎಚ್ಚರ ಮತ್ತು ಪ್ರಾರ್ಥನೆಯ ಜೋಡಿ ಇದೆಯಲ್ಲ, ಇದೇ ಪರಿಹಾರ.
ಸರಿ, ಅಂದ್ರೆ ಎಚ್ಚರಿಕೆ ಅಪಾಯವನ್ನ ತೋರಿಸ್ತಿದ್ರೆ,
ಹೌದು, ಪ್ರಾರ್ಥನೆ ಅದನ್ನ ಎದುರಿಸೋಕ್ ಬೇಕಾದ ಶಕ್ತಿಯನ್ನ, ದೇವರ ಸಹಾಯವನ್ನ ತರುತ್ತೆ.
ಓಕೆ, ಸ್ಪಷ್ಟವಾಯ್ತು. ಹಾಗಾದ್ರೆ ಒಟ್ಟಾರೆಯಾಗಿ ಈ ಮೂಲದಿಂದ ನಾವು ಕಲೀಬೇಕಾದ ಪಾಠ ಏನು ಅಂತ ಹೇಳ್ಬೋದು? ಅಂದ್ರೆ ಆಧ್ಯಾತ್ಮಿಕ ಶೋಧನೆಗಳನ್ನ ಎದುರಿಸೋಕೆ, ಜಯಿಸೋಕೆ ಕೇವಲ ಒಂದೇ ಕ್ರಿಯೆ ಸಾಕಾಗಲ್ಲ.
ಖಂಡಿತ ಇಲ್ಲ.
ಕೇವಲ ಎಚ್ಚರ ಅಥವಾ ಕೇವಲ ಪ್ರಾರ್ಥನೆ ಸಾಕಾಗಲ್ಲ, ಎರಡೂ ಬೇಕು. ಎರಡರ ನಿರಂತರವಾದ ಒಂದು ಕ್ರಿಯಾಶೀಲವಾದ ಜೋಡಣೆ ಅತ್ಯಗತ್ಯ. ಇದೇ ತಾನೆ?
ನಿಖರವಾಗಿ ಹೇಳಿದ್ರಿ. ಅದೇ ಈ ಮೂಲದ ಸಾರಾಂಶ. ಇವೆರಡೂ ಒಂದಕ್ಕೊಂದು ಹೆಣೆದುಕೊಂಡಿದೆ. ಈಗ ಇದು ಒಂದು ಯೋಚನೆಯನ್ನ ಹುಟ್ಟಾಕತ್ತೆ ನೋಡಿ. ಗೆ ವಿಶೇಷವಾಗಿ ಎಚ್ಚರವಾಗಿರಿ ಅಂತ ಒತ್ತಿ ಹೇಳೋದ್ರಿಂದ ಈ ದೃಷ್ಟಿಕೋನದಲ್ಲಿ ನಮ್ಮ ದಿನನಿತ್ಯದ ಜೀವನದಲ್ಲಿ ಎಚ್ಚರವಾಗಿರೋದು ಅಂದ್ರೆ ಪ್ರಾಕ್ಟಿಕಲ್ ಆಗಿ ಏನೆಲ್ಲ ಮಾಡೋದನ್ನ ಒಳಗೊಂಡಿರ್ಬೋದು. ಇದು ಬಹುಶಃ ನಾವು ಮುಂದೆ ಆಲೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.
ಹೌದು, ಖಂಡಿತ ಯೋಚನೆ ಮಾಡಬೇಕಾದ ವಿಷಯವೇ.